ನೋಡ್ರಿ, ಇವನು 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 ಇವ್ ಇವನು ಮನೆ ಕದ್ದೇಳಿ ಬಂದವನೆ ಎಲ್ಲ ಕಡೆ.
ನೀರಿಲ್ಲದ ಕೆರೆ ಇದ್ದಂಗೆ ಕೇಳ ಇದು.
ಏನ
ನೀರಿಲ್ಲದ ಕೆರೆ.
ನೀರೆಲ್ಲ.
ಸೊ ಈಗಾಗಲೇ ಟೈಮ್ ಬಂದ್ಬಿಟ್ಟು ಐದು ನಲ್ವತ್ತು. ಏನಪ್ಪಾ ಅಂದ್ರೆ ಆಲ್ಮೋಸ್ಟ್ ಆರು ಗಂಟೆ ಆಗ್ತಾ ಬಂತು. ಇವತ್ತಿನ ವಿಚಾರ ಏನಂದ್ರೆ, ನಮ್ಮ ಮೈಸೂರು ದಸರಾ ಅಲ್ಲ, ಥೋ ನಮ್ಮ ತುಮಕೂರು ದಸರಾ ನಡೀತಾ ಇದೆ ತುಮಕೂರಲ್ಲೂ ಕೂಡ. ಸೊ ಇವತ್ತು ಆಯುಧ ಪೂಜೆ ಆಗಿರೋದ್ರಿಂದ ಏನೇನ್ ಹೊಸ್ದಾಗಿ ಏನಾರ ಮಾಡೋವ್ರಾ ಅಂತ ಎಲ್ಲ ನೋಡ್ಕೊಂಡ್ ಬರೋಣ ಅಂತ ಹೋಯ್ತಾ ಇದೀನಿ. ಬರ್ರಿ ನೋಡ್ಕೊಂಡ್ ಬರೋಣ.
A few moments later.
Gulab jamun mix soft, ತುಂಬಾ ಸಾಫ್ಟ್ ನೋಡು, ಮೆತ್ ಮೆತ್ಗಿರುತ್ತಂತ ಇದು ಗುಲಾಬ್ ಜಾಮೂನ್ ತಿಂತಾ ಇದ್ರೆ. ಲೇ, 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 ಭಾರತದೊಳಗೆ ನಮ್ಮ ಗಾಂಧಿ ತಾತನ ಕುಂಡ್ರಿಸೋರೆ ನೋಡ್ಕೊಂಬಿಡ್ರಿ, ಮತ್ತೆ ಅವ್ರು ಸಿಗಲ್ಲ. ಇವ್ರು ಆ ದಸರಾದಾಗ ಮಾತ್ರ ಬರೋದು. ಓ, ಇದೇನಾ ಆನೆ? ಲಕ್ಷ್ಮಿನಾ ಇದು? ಯಾರೋ ಡಾಕ್ಟರ್ ಕೈಲಿ ನೇಮ್ ಹಾಕ್ಸ್ಬಿಟ್ಟವ್ರು ನೋಡು, ಕಾರ್ ಮೇಲೆ ಡಾಕ್ಟರ್ ಕೈಲಿ ನೇಮ್ ಹಾಕ್ಸ್ಬಿಟ್ಟವ್ರೆ.
ಚುಕ್ಕಿ ಇಕ್ಕಿರೆ ತಲೆನೋವಿಗೆ, ಮೂರ್ ಚುಕ್ಕಿ ಇಕ್ಕಿರೆ ಗೊರ್ಕೆ, ಅಕಸ್ಮಾತ್ ಮೂರ್ ಗೀಟ್ ಹೇಳಿದ್ರು ಅಂದ್ರೆ ಸೀದಾ ಉತ್ಸವ.
ಅದೇನು ಅಂತ ಓದಕ್ಕೆ ಆಯ್ತಾ ಇಲ್ಲ ನೋಡು. ಬಿ ಆರ್ ಎರಡೆರಡು ಅಕ್ಷರ ಗೊತ್ತಲ್ಲೋ.
ಎಲ್ಲಿ ಟ್ರಾಫಿಕ್ ಆಯ್ತಾಯ್ತಾಯ್ತು.
ಈ ಡಾಕ್ಟ್ರು ಏನಾರ ಪ್ಯಾರಾಸಿಟಿಮಲ್ ಅಂತ ಬರೆಯೋದ ಉದ್ದಕ್ಕೆ ಹಿಂಗ್ ಬರ್ದ್ ಬಿಸಾಕ್ಬಿಡ್ತಾರಲ್ಲ, ಹಂಗ್ ಬರ್ದಾಕ್ಬಿಟ್ಟವ್ರ ಯಾರೋ.
Three days later. One eternity later.
ಓ, ಇಲ್ಲಿ ಶಿವಕುಮಾರ್ ಸ್ವಾಮೀಜಿಗಳು ಅವ್ರೆ. ಇದ್ರೊಳಗಡೆ ಏನು ಶ್ರೀರಾಮ ದೇವಾಲಯ. ಏನು ಯಾರವ್ರೆ? ಲೇ, ಅವನ್ ಏನಂತ ಅವ್ನ್ ಗೊತ್ತಾ? ಯಾರೋ ಒಬ್ರು ಮೀಟ್ ಆಗ್ಬೇಕು ಅಂದ, ಯಾರ್ಲ ಅಂದ್ರೆ ಟಿ ಕೆ ಆರ್ ಅಂತ ಅವ್ನೆ. ಏನ್ರ ಅಂದ್ರೆ ತಿಕ್ಕ ಮುಚ್ಕೊಂಡ್ ನಡಿಲ್ಲ ಅಂತ ಅವ್ನೆ. ಅಯ್ಯೋ, ಈಗ್ಲೂ ಮಳೆ ಉದುರುತಾ ಐತೆ ಗುರು, ಒಳ್ಳೆ ಕತೆ. ಇಲ್ಲೆಲ್ಲೂ ಒಳಕ್ ಹೋಗ್ ಜಾಗ ಇಲ್ವಾ? ಹಂಗೆ ಬರ್ಬೇಕಾ? ಪಾರ್ಕಿಂಗ್ ಜಾಗ ಇಲ್ವಾ? ನೋ ಪಾರ್ಕಿಂಗ್ ಅಂತ ಕಳ್ಳ.
ಅತ್ಯದ್ಭುತವಾಗಿ ಸಾಕಷ್ಟು ವೇದಿಕೆಗಳಲ್ಲಿ ಪರ್ಫಾರ್ಮ್ ಮಾಡಿದ್ದಾರೆ. ದೇಶ ವಿದೇಶಗಳಲ್ಲಿ ಎಲ್ಲಾ ವೇದಿಕೆಗಳಲ್ಲೂ ಪರ್ಫಾರ್ಮ್ ಮಾಡಿ ಸೈ ಅನ್ನಿಸ್ಕೊಂಡಿದ್ದಾರೆ. ಈಗ ಡಾಕ್ಟರ್ ಅನುರಾಧ ವಿಕ್ರಾಂತ್ ಅವರು ನಿಮ್ಮ ಮುಂದೆ, ಅಂದ್ರೆ ನಮ್ಮ ತುಮಕೂರಿಗೆ ಕಲ್ಪತರು ನಾಡು ತುಮಕೂರಿಗೆ ಬರ್ತಾ ಇದ್ದಾರೆ. ಬಂದಿದ್ದಾರೆ ಆಲ್ರೆಡಿ. ಅವರ ಇಡೀ ತಂಡ ತಮ್ಮೆಲ್ಲರನ್ನ ಮನೋರಂಜಿಸೋದಕ್ಕೆ ಇಡೀ ತಂಡ ಸಜ್ಜಾಗಿದೆ. ಜೋರಾದ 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 ಚಪ್ಪಾಳೆಯೊಂದಿಗೆ ತುಮಕೂರು ಬರಮಾಡು.
ಏ ಮೋನಿ, ಅವ್ರು ಯಾರು ಇರ್ಬೇಡ ಅಂತವ್ರೆ, ನಡ್ರಿ ಮತ್ತಕೋನ.
ಅಣ್ಣ ಅಣ್ಣ ನಾವ್ ಹಂಗಲ್ಲ ಅಣ್ಣ ಹೇಳಿದ್ದು.
ಅವನೆಲ್ಲದ ಬ್ರೋ?
ನಮ್ಮ ಆರಕ್ಷಕರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಪೊಲೀಸ್ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಸರ್ ದಯವಿಟ್ಟು ಸೌಂಡ್ ಸಿಸ್ಟಮ್ ಹತ್ರ ಯಾರು ಇರಬೇಡಿ, ಕ್ಯಾನೋಪಿನಲ್ಲಿ ತುಂಬಾ ಜನ ಇದ್ರಿ.
ಎಲ್ಲರೂ ಮನೆಗೆ ಹೋಗಿ,
ಆಗ ಹಿಂಗಂದ್ರೆ ಯಾರು ಬರಲ್ಲ.
ಯಾರು ಇರಬೇಡಿ ಅಂತವ್ರ ಕೇಳ.
ಬಟ್ ಇವಾಗ ಮಳೆ ನಿಂತು ಹೋಗಿದೆ. ಸ್ಟ್ರಿಕ್ಟ್ಲಿ ಸೌಂಡ್ ಹತ್ರ ಯಾರು ಇರಬಾರ್ದು.
ದಯವಿಟ್ಟು ಯಾರು ಇರಬಾರ್ದು, ಮಳೆ ನಿಂತು ಐತೆ.
ಏನ್ ಮಾಡಿ ಎಲ್ಲ ಭಕ್ತಾದಿಗಳು ಸಾಲಾಗಿ ಒಳಗಡೆ ಕಾರಣ ಜಾರಿ ಬೀಳುವ ಸಾಧ್ಯತೆ ಹೆಚ್ಚಿದೆ.
ಲೇ ಇದೇನ್ಲ, ಏ ಒಂಬತ್ತು ಹೆಜ್ಜೆ ಒಂದು ಎರಡು ಅಂತ ಇಕ್ತಾವ್ ನೋಡ್ಲ ನೋಡ. ಚಪ್ಪಲಿ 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 ಕಳೆದೋಗ್ಬಾರ್ದು ಅಂದ್ರೆ ಆ ಕಡೆ ಒಂದು ಈ ಕಡೆ ಒಂದು ಬಿಡ್ಬೇಕು ಬಾ. ಒಳಗೆ ಹೋಗೋಣ ಹೆಂಗೆ ಬಾ ಬರ್ಲಾ.
ಹೋಗ ಬರಲಿ.
ನಾನು ಹೇಳೋದು ಕೇಳು, ಚಪ್ಪಲಿ ಕಳೆದೋಗ್ಬೇಕು ಅಂದ್ರೆ ನೋಡು, ಇಲ್ಲೊಂದು ಬಿಡು, ಇಲ್ಲೊಂದು ಬಿಡು.
ಸುಮ್ಮನಿರು ಹೋದ್ರಿ ಹೋಗ್ಲಿ.
ಯಾರು ಉಳಿಯೋಕ್ಕಲ್ಲ.
ಹೋಗ ಬರ ಗಾಡಿ ಬಂದ್ ಮಾಡ್ತಾವನ ಅಷ್ಟೇ ಅಪ್ಪ, ಏನು ಗೊತ್ತಾಗ್ಲಿಲ್ಲ. ಅದ್ ಯಾಕ ಮಗ ಆ ಅಂತ ಬರ್ದವ್ರ ಅಲ್ಲಿ ಕೇವ್ರಲ್ಲ.
ಅದೇನು ಅದು?
ಆ ಅಂದ್ರೆ ಈಗ ನೀನೊಂದ ಆನೆ, ಈಗ ನೀನೊಂದಾನೆ ಫ್ರೆಂಡ್, ನಿನ್ನ ಬೆನ್ನೆಲ್ ನಾನು ಫ್ರೆಂಡ್.
ನಿನ್ನ ಮೇಲೆ ನಾನು ಫ್ರೆಂಡ್. ಎಗ್ರ ಮೇಲೆ ಯಾರನ್ನ ಕೊಡಿಸ್ಕೊಳ್ಳೋ. ಕರ್ನಾಟಕ ಸಂಭ್ರಮ ಐವತ್ತು ನಾದು.
ಎಲ್ಲ ತೆಗಿತಾವ್ರ ಅಲೆ? ಇಲ್ಲ ನಾಳೆ ಕಾಯ್ತಾವ್ರೆ. ನಾಳೆ ಫುಲ್ ಏನ್ ಜನ ಎಲ್ಲೂ ಕಾಲಿಕಾಗ್ ಜಾಗ ಇರಲ್ಲ ಅನ್ಸುತ್ತೆ. ಎಲ್ಲವ್ರು ಕೇಳೋರು.